ನಮಸ್ತೆ ಸ್ನೇಹಿತರೆ, Mahadani Prerane YouTube ಚಾನಲ್ಗೆ ತಮಗೆ ಸ್ವಾಗತ. ಸಮಸ್ಯೆಗಳು ವಾಷಿಂಗ್ ಮಿಷನ್ ತರಹ, ಅವು ನಮ್ಮನ್ನು ಹಿಂಡುತ್ತವೆ, ಜಗ್ಗುತ್ತವೆ, ಬಡೆಯುತ್ತವೆ, ಆದರೆ ಅಂತಿಮವಾಗಿ ಶುಭ್ರವಾಗಿ ಬೆಳಗುವಂತೆ ಮಾಡುತ್ತವೆ. ಕಾಲಿಗೆ ಆದ ಗಾಯ ಹೇಗೆ ನಡೆಯಬೇಕೆಂದು ಕಲಿಸುತ್ತದೆಯೋ ಹಾಗೆಯೇ ಮನಸ್ಸಿಗೆ ಆದ ಗಾಯ ಹೇಗೆ ಬದುಕಬೇಕೆಂದು ಕಲಿಸುತ್ತದೆ. ನಿಮ್ಮ ಅವನತಿಗೆ ಅಥವಾ ನಿಮ್ಮ ಉದ್ಧಾರಕ್ಕೆ ನಿಮ್ಮ ಮನಸ್ಸೇ ಕಾರಣ. ನಿಮ್ಮ ಮನಸ್ಸಿಗೆ ನೀವು ಮಾಲೀಕನಾದರೆ ಉದ್ಧಾರ ಆಗುವೆ. ನಿಮ್ಮ ಮನಸ್ಸಿಗೆ ನೀವು ದಾಸನಾದರೆ ಅವನತಿ ಹೊಂದುವೆ. ಇನ್ನೊಬ್ಬರ ಬಾಳಿಗೆ ನೀವು ಬೆಳಕಾದರೆ ಆ ಬೆಳಕು ನಿಮ್ಮ ಬಾಳನ್ನು ಕೂಡ ಬೆಳಗುವುದು. ತಪ್ಪನ್ನು ಒಪ್ಪಿಕೊಳ್ಳುವುದು ಪರಿಹಾರಕ್ಕೆ ಹಾದಿ. ತಪ್ಪನ್ನು ತಿದ್ದಿಕೊಳ್ಳುವುದು ಆತ್ಮವಿಶ್ವಾಸದ ಹಾದಿ. ತಪ್ಪನ್ನು ಪುನಃ ಮಾಡದಿರುವುದು ಮನಃತೃಪ್ತಿಗೆ ಬುನಾದಿ. ಭಗವಂತ ನನ್ನ ಜೊತೆಯಲ್ಲಿಯೇ ಇದ್ದಾರೆ ಎಂದು ತಿಳಿದು ನಿಮ್ಮನ್ನು ನೀವು ಅವರಿಗೆ ಒಪ್ಪಿಸಿ ಪ್ರತಿ ಕರ್ಮ ಮಾಡಿದರೆ ಅಸಂಭವ ಕಾರ್ಯವೂ ಸಹ ಸಂಭವವಾಗುತ್ತದೆ. ಯಾವ ಕರ್ಮ ಸುಖದ ಅನುಭವ ಮಾಡಿಸುತ್ತದೆಯೋ ಅದೇ ಶ್ರೇಷ್ಠ ಕರ್ಮ. ಯಾವ ಕರ್ಮ ದುಃಖದ ಅನುಭವ ಮಾಡಿಸುತ್ತದೆಯೋ ಅದೇ ಪಾಪಕರ್ಮ. ನೀವು ಕೋಪದ ಒಂದು ಕ್ಷಣದಲ್ಲಿ ತಾಳ್ಮೆಯಿಂದ ಇದ್ದರೆ 100 ದುಃಖದ ದಿನಗಳಿಂದ ತಪ್ಪಿಸಿಕೊಳ್ಳುತ್ತೀರಾ. ನಿನ್ನ ತಪ್ಪುಗಳನ್ನು ನಿನ್ನಲ್ಲೇ ಹೇಳಿಕೊ, ಏಕೆಂದರೆ ಸುಧಾರಣೆಯಾಗಬೇಕಾಗಿರುವುದು ಬೇರೆಯವರಲ್ಲ, ನೀವು. ಜೀವನದ ದೋಣಿ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಂಡಾಗ ತಾಳ್ಮೆ ಎಂಬ ಹಗ್ಗವನ್ನು ಹಿಡಿದುಕೊಳ್ಳಿ. ಯಾರಲ್ಲಿ ಶ್ರೇಷ್ಠ ಭಾವನೆ ಇರುತ್ತದೆ ಅವರ ಪ್ರತಿ ಕರ್ಮವು ಶ್ರೇಷ್ಠವಾಗಿಯೇ ಇರುತ್ತದೆ. ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಸಾವು ನಮ್ಮ ಕೈಯಲ್ಲಿಲ್ಲ, ಆದರೆ ಸ್ನೇಹಿತರೆ, ಜೀವನ ಮಾತ್ರ ನಮ್ಮ ಕೈಯಲ್ಲಿದೆ. ಆದ್ದರಿಂದ ಅರಿವಿನಿಂದ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಳೋಣ ಬನ್ನಿ. ನೀನು ಒಳ್ಳೆಯದನ್ನೇ ಮಾಡುತ್ತಿದ್ದರೆ ಸೋಲಿನ ಭಯ ಪಡಬೇಕಾಗಿಲ್ಲ. ಪರಿಸ್ಥಿತಿಗಳು ಸಾಗರದ ಅಲೆಗಳಿದ್ದಂತೆ, ಅವು ನಮ್ಮನ್ನು ಸರಿಯಾದ ದಡಕ್ಕೆ ಕರೆದುಕೊಂಡು ಹೋಗಿ ಸೇರಿಸುತ್ತವೆ. ಅದಕ್ಕಾಗಿ ಪರಿಸ್ಥಿತಿಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ.
ಯಾರು ಪ್ರತಿ ಸಂಕಟಗಳನ್ನು ಎದುರಿಸುತ್ತಾ ತನ್ನ ಗುರಿಯ ಮೇಲೆ ದೃಢವಾಗಿ ಇರುತ್ತಾರೋ ಅವರಿಗೆ ಮಾತ್ರ ಭಾಗ್ಯ ಪ್ರಾಪ್ತವಾಗುತ್ತದೆ. ಲೋಹದ ನಾಶಕ್ಕೆ ಅದಕ್ಕೆ ಹಿಡಿಯುವ ತುಕ್ಕೇ ಕಾರಣ. ಹಾಗೆಯೇ ಮನುಷ್ಯನ ನಾಶಕ್ಕೆ ಅವನ ಕಲುಷಿತ ಮನಸ್ಸೇ ಕಾರಣ. ಸಮಸ್ಯೆಗಳ ಮೇಲೆ ಜಾಸ್ತಿ ಗಮನ ಹರಿಸಿದರೆ ಸಮಸ್ಯೆಗಳು ಇನ್ನೂ ಜಾಸ್ತಿಯಾಗುತ್ತವೆ. ಸಾಧ್ಯತೆಗಳ ಮೇಲೆ ಗಮನ ಹರಿಸಿದರೆ ಜಾಸ್ತಿ ಅವಕಾಶಗಳು ಸಿಗುತ್ತವೆ. ಕಳೆಯನ್ನು ಕಿತ್ತು ತೆಗೆದಾಗ ಭೂಮಿ ಶುದ್ಧವಾಗುತ್ತದೆ. ಹಾಗೆಯೇ ಆಸೆ ಅಮಿಷಗಳು ಅಳಿದಾಗ ಮನಸ್ಸು ಪರಿಶುದ್ಧವಾಗುತ್ತದೆ. ಹಿಂದೆ ನಾವು ಏನಾಗಿದ್ದೇವೋ ಅದಕ್ಕೆ ನಾವೇ ಹೊಣೆ. ಈಗ ನಾವು ಏನಾಗಿದ್ದೇವೋ ಅದಕ್ಕೂ ನಾವೇ ಹೊಣೆ. ಮುಂದೆ ನಾವು ಏನಾಗುತ್ತೇವೆಯೋ ಅದಕ್ಕೂ ನಾವೇ ಹೊಣೆ. ಇದನ್ನು ಅರ್ಥ ಮಾಡಿಕೊಂಡು ಶ್ರೇಷ್ಠ ಸಂಕಲ್ಪ ಮಾಡಿ, ಶ್ರೇಷ್ಠ ಗುರಿ ಇಟ್ಟುಕೊಂಡು ಕಾರ್ಯ ಮಾಡಿ ಭವಿಷ್ಯ ಶ್ರೇಷ್ಠ ಮಾಡಿಕೊಳ್ಳೋಣ. ಸಮಯವೇ ದೊಡ್ಡ ಗುರುವಾಗಿದೆ. ಏಕೆಂದರೆ ಸಮಯವು ಏನನ್ನು ಕಲಿಸುತ್ತದೆ ಅದನ್ನು ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ಓಕೆ ಸ್ನೇಹಿತರೆ, ಈ ಹಿತನುಡಿಗಳನ್ನು ಕೇಳಿ ನಿಮ್ಗೆ ಹೇಗನಿಸ್ತು? ಇಂತಹ ಮತ್ತಷ್ಟು ಹಿತನುಡಿಗಳ ಕೇಳಲು ನಿಮಗೆ ಇಂಟ್ರೆಸ್ಟ್ ಇದೆ ಅಂದಾಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನಮಸ್ತೆ.